ಲೇ, ಹಂಗಂದ್ರೆ ಏನ?
ಮೋ, military military hotel, military hotel.
ಅಂತಂದ್ರೆ ಏನಾಗ್ತಿದ್ದಾನ?
ಏ, ಕೋಳಿ ಕುರಿ ಕೊಯ್ಯೋದು, ಕೊಯ್ದ್ಬಿಟ್ಟು ಅದನ್ನು ಸಾರು ಮಾಡಿಬಿಟ್ಟು ಮಾರೋದು.
ಲೇ, ಅವಳೆಲ್ಲ ಬರುತ್ತಾ? ಲೈ, ಬರುತ್ತಾ? ನೀನು ಮಿಲ್ಟ್ರಿನಾಗಲ್ಲ ಇದ್ದಿದ್ದು?
ಅಲ್ಲಮ್ಮೋ, ಮಿಲ್ಟ್ರಿ ಹೋಟ್ಲಾಗ.
ಅಯ್ಯೋ, ಅದೇ ಲಮ್ಮ ಲಮ್ಮ, ಅದೇನು ಗಲಾಚಿಲ್ ಒದ್ದದ್ವು ಲಮ್ಮ, ಗಲಾಚಿಲ್ ಒದ್ದದ್ವಲ್ಲೇ.
ನೀನು ವರ್ಷದ ಬಾಯಿ ಮುಚ್ಕೊಂಡಿದ್ರೆ ಸರಿ.
ಲತ್ತಿತನ ಕಾಣ್ತಾಳೆ ಹಿಂಗೆ ಎಲ್ಕಲೆ ಎಲ್ಕ ಇನ್ನ ಈ ಕರಿಕ.
ಮಿಲ್ಟ್ರಿಗೆ ಹೋಗಿದ್ದೀನಿ, ಮಿಲ್ಟ್ರಿಗೆ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು, ಹಾಂ, ಇವಾಗ ಮಿಲ್ಟ್ರಿ ಹೋಟ್ಲಾಗ ಕೆಲಸ ಮಾಡ್ತಾ ಇದ್ದೀನಿ ಅಂತ ಬಂದು ಹೇಳ್ತಾ ಇದೀಯಾ?
ಅಮ್ಮ, ನಾನು ಮಿಲ್ಟ್ರಿ ಹೋಟ್ಲು ಮಿಲ್ಟ್ರಿ ಹೋಟ್ಲು ಅಂತಲೇ ಹೇಳಿದ್ದು. ನೀವು ತಪ್ಪು ತಿಳ್ಕೊಂಡಿರೋದಕ್ಕೆ ನಾನೇನಮ್ಮ ಮಾಡಲಿ? ನಾನೇನು ಮಾಡಲಿ ಹೇಳು?
ಅಲ್ಲ, ಕೋಳಿ ಕುರಿ ಕೊಯ್ಯೋ ಜಾಗಕ್ಕೆ ಹೋಗಿದ್ದಿಲ್ಲ ನೀನು. ನಿನ್ನನ್ನು ಬದುಕಿಸ್ಕೊಡ್ದ ಬದುಕಿಸ್ಕೊಡ್ದು ನಿನ್ನ ನಿನ್ನ ಸಾಯ್ಸಾಕ್ಬೇಕು.
ಯಾಕಮ್ಮ, ನಾನೇನಮ್ಮ ಅಂತ ತಪ್ಪು ಮಾಡಿದೆ? ಲೇ ಲೇ ಲೇ, ಯಾಕೆ ಲೇ, ಯಾಕೆ? ಅವನೇನೇ ಮಾಡಿದ್ನು?
ಬದುಕಿ ಕುಡ್ದಕ್ಕ ಇವನು, ಇವನು ಬದುಕಿ ಕುಡ್ದು.
ಲೇ ಗುಂದರಮ್ಮ, ಅದೇನೋ ದಳಾಚಿಲ್ ದಮ್ಮನ್ವಲ್ಲೇ.
ಏ, ನಿಮ್ಮ ಅಪ್ಪನ ಅಡುಗೆ ಮನೆಗೆ ಏನ ಗಳಸಿಗೆ ಬೀಳ್ಸಿದ್ ನಾನೇ ಬಿಡು.
ಇಬೋದು ಇಬೋದು ಹ್ಮ್.
ಲೇ, ಬಿಡಿ ಅವನ್ನ.
ಅತ್ತೆ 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 ಅತ್ತೆ, ನನ್ನ ಕುಂಕುಮ ಭಾಗ್ಯ ಕೀಳಬೇಡತ್ತೆ ಅತ್ತೆ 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 ಅತ್ತೆ. ಇವಳೊಬ್ಬಳು ಬನ್ನಲು ಹ್ಮ್.
ಲೇ, ಯಾವಳ ಸುರ್ಪ್ನಕ್ಕೆ ನಿನ್ ಗಂಡ ಎಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು? ಎಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು?
ದೇವರು ಬೆಸೆದ ಪ್ರೇಮದ ದಾರ, ದಾರದಿ ಬೆಸೆದ ಋತುಗಳ ಹಾರ, ಋತುಗಳ ಜೊತೆಗೆ ಪ್ರೇಮದ ಪಯಣ, ಮುಗಿಯದು ಮುತ್ತಿನ ಹಾರದ ಕವನ.
ಹಾಡು ಹೇಳು ಅಂತ ನಾನು ಹೇಳ್ತಾ ಇಲ್ಲ. ನೀ ಗಂಡಿಗೆ ಎಲ್ಲಿ ಕೆಲಸ ಮಾಡ್ತಾ ಇದ್ನು ಅಂತ ಕೇಳ್ತಾ ಇರೋದೇ ಸುಪನಾತಿ ಲೇ.
ಹಾಡು ಹೇಳಿದ್ನಲ್ಲ ಅತ್ತೆ, ಮಿಲ್ಟ್ರಿನ ಕೆಲಸ ಮಾಡ್ತಾ ಇದ್ದಿದ್ದು ನನ್ನ ಗಂಡು ಅಂತ. ಈ ಹಾಡಾಗೆ ತಿಳ್ಕೊಬೇಕು ಅತ್ತೆ ನೀನು. ದೇವರು ಒಸೆದ ಪ್ರೇಮದಾರ, ಆರದಿ ಬೆಸೆದ ಋತುಗಳ ಹಾರ. ವಿಷ್ಣುವರ್ಧನು ಸುಹಾಸಿನಿ ಆಡಿರೋ ಹಾಡತ್ತೆ ಇದು. ಯಾಕತ್ತೆ ನನ್ನ ಗಂಡನ ಸಾಯಿಸ್ತಾ ಇದೆಯಾ? ಮಿಲ್ಟ್ರಿ ಒಳಗೆ ಎತ್ಕೊಳಕ್ ಆಗಲ್ಲಂತತ್ತೆ. ಬಂದೂಕುಗಳು ಬಾಂಬುಗಳು ಎತ್ತಿ ಎತ್ತಿ ಎಷ್ಟು ಸರ್ಗೋಗೋ ನೋಡತ್ತೆ.
ಅಯ್ಯೋ ಹೋಗು, ನಿನ್ನ ಎದುರು ಬಿತ್ತೋಗ, ನಿನ್ನ ಮುಖ ಮುಚ್ಚೋಗ, ನಿನಗೆ ಬರಬಾರ್ದು ಬಂದಿರೋಗ, ಓದ್ಕೊಂಡು ಹೋಗ. ನಿನ್ನ ಗಂಡು ಮಿಲ್ಟ್ರಿನಾಗ ಅಲ್ಲಂತ ಇದ್ದಿದ್ದು, ಮಿಲ್ಟ್ರಿ ಹೋಟ್ಲಾಗಂತೆ.
ಮಿಲ್ಟ್ರಿ ಒಳಗೆ ಹೋಟ್ಲಾಗೆ ಕೆಲಸ ಮಾಡ್ತಾ ಇದ್ದಿದ್ದತ್ತೆ. ಆ ಮಿಲ್ಟ್ರಿ ಒಳಗಿತ್ತಾರಲ್ಲ ಅವ್ರಿಗೆಲ್ಲನೂ.
ಏ, ಅಲ್ಲಿ ಸುತ್ತಿಗೆ ಎತ್ಕೊಂಬರೆ. ಇವಳು ತಲೆ ಹೊಡೆದಾಕ್ಬಿಟ್ಟು ಇವತ್ತು ಜೈಲ್ ಕೊಟ್ಟತ್ತೀನಿ ಬಾರೆ. ಇವಳು ಗೋಳು ನಾನು ತಡೆಯೋಕೆ ಆಗ್ತಾ ಇಲ್ಲ.
ಅತ್ತೆ ಅತ್ತೆ ಅತ್ತೆ,
ಮಾನವಾಗಿ ಈ ಕಡೆಗೆ ಬಂದೋ ಸರಿಯಾಗಿಲ್ಲ ಅಂದ್ರೆ ಇವತ್ತು ನಿನ್ ಕತೆ.
ಗಂಡ ಯಾವಾಗ ಬಂದಿದ್ದು? ಆ ಯಾವಾಗ ಬಂದೆ ನೀನು?
ಅಯ್ಯೋ ಲೇ, ಫಸ್ಟ್ ನಾನು ಹೇಳ್ಕೊಳ್ಳಲ್ಲೇ, ಇಲ್ಲಾಂದ್ರೆ ನಮ್ಮ ಅಮ್ಮನ ಸಾಯ್ಸಾಕ್ಬಿಟ್ಟಲ್ಲೇ.
ಲೇ ನಾನಿ ಆವೈತೆ ಗಲಾಟೆಲೇನ ದಮ್ ದಮ್ ಅನುಲೇ.
ಏ ನಿಮ್ಮ ಅಪ್ಪನ ಅಡುಗೆ ಮನೆಗೆ ಏನೋ ಗಳಸಿಗೆ ದಬ್ಬಾಕಿ ತಂದು ಕಲ್ದಿರ್ರಿ ಇವಳೊಬ್ಳು.
ಲೇ ನಮ್ಮಮ್ಮನ ಆ ಕಡೆಗೆ ಎಳ್ಕಳೆ ಎಳ್ಕಳೆ ಆ ಕಡೆಗೆ ಗುಂದಡಮ್ಮ, ನಮ್ಮಮ್ಮನ ಎಳ್ಕಮ್ಮ.
ಲೇ ಬರೈತ ಗುಂಡೆ, ಲೇ ಗುಂಡೆ.
ಗಂಡ ಚೆನ್ನಾಗಿದೀಯಾ?
ಅಯ್ಯೋ ಇವಳು ಹೊಟ್ಟೆ ಉದ್ದೋಗ ರಾಗ ಹೇಳಿ ದಿನ ಬಿಟ್ಟಿಲ್ಲೇನೆ.
ಊರಾಗ ದೊಡ್ಡದಾಗಿ ಎಲ್ಲಾರ್ಗೂ ಹೇಳ್ತಾ ಇದ್ನು ನನ್ನ ಮಗನು ಮಿಲ್ಟ್ರಿಗೆ ಹೋಗೋನೆ ಮಿಲ್ಟ್ರಿಗೆ ಹೋಗೋನೆ ಅಂತ. ಇವ್ನು ನೋಡಿದ್ರೆ ಈ ಕೆಲಸ ಮಾಡ್ತಾವನಲ್ಲಕ್ಕ.
ದೊಡಮ್ಮ, ನಾನು ಕರೆಕ್ಟಾಗಿ ಹೇಳ್ತೀನಿ, ನಮ್ಮ ಅಮ್ಮನ ತಪ್ಪು ತಿಳ್ಕೊಂಡಿರೋದಕ್ಕೆ ನಾನು ಏನು ದೊಡಮ್ಮ ಮಾಡಲಿ?
ನೋಡ, ನಿನ್ನ ಹೆಂಡ್ರನ್ ಕರ್ಕೊಂಡು ನೀನೆಲ್ಲನ ಹೋಗಿ ಬದುಕೋ, ನಮ್ಮ ಮನೆಗೆ ಮಾತ್ರ ನಿನ್ ಜಾಗ ಇಲ್ಲ. ನಂಗೆ ಅವಮಾನ ಆಗೋಯ್ತು, ಅವಮಾನ. ಯಾರನ್ನ ಕೇಳಿದ್ರೆ ನಾನು ಮಿಲ್ಟ್ರಿನಾಗವನೆ ಅಂತ ಹೇಳ್ತಾ ಇದ್ದೆ, ನೀನು ನೋಡಿದ್ರೆ ಮಿಲ್ಟ್ರಿ ಹೋಟ್ಲಾಗಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲೋ.
ಅದೇ ನಮ್ಮ ಯಜಮಾನ್ ಎಲ್ಕೋಗ್ಬೇಕತೆ? ಇಲ್ಲ ಇರ್ಲಿ ಬಿಡು ಅತೆ. ಯಾರವ್ರತೆ? ನಮಗ್ ನಿಮ್ಮನ್ ಬಿಟ್ರೆ ಇನ್ಯಾರವ್ರತೆ?
ಥೋ ಇವಳು ಬಾಯಿಗೂ ಮೊನ್ನಾಕ ಇವಳು ತೀರ್ಗು ಮಾತು ನಾನು ಕೇಳಲಾರಲ್ಲ. ಹೋಗ್ರಿ ಒಳಕ, ಹೋಗ್ರಿ ಒಳಕ.
ಗುಂಡತೆ ಎಷ್ಟು ಒಳ್ಳೆಯವಳತೆ ನೀನು, ಬಲೊಳ್ಳೆಯವಳತೆ ನೀನು.
ನೆಮ್ಮದಿ ಇಲ್ಲಕ್ಕ ನಂಕ, ನೆಮ್ಮದಿ ಇಲ್ಲ, ನೆಮ್ಮದಿನೇ ಇಲ್ಲ ನಂಕ. ಯಾರ ಹತ್ರ ಹೇಗ್ಲಿ ಯಾರ ಹತ್ರ ಬಿಡ್ಲಿ ಅಕ್ಕ. ಇದ್ದೊಬ್ಬ ಮಗನು ದೇಶ ಕಾಯ್ತಾವನೆ ಅಂತ ನಾನು ಅನ್ಕೊಂಡಿದ್ದೀನಿ. ಏನಕ್ಕ ಈ ಮಕ್ಕಳಾಗ ನೆಮ್ಮದಿ? ಆ ಲೇ ಎಲ್ಲನೋ ಕಳ್ಳು ಸುಮ್ಮನೆ ನೀನು. ಹೋಗ್ಲಿ ಮನೆಗೆ ಬನ್ನ, ಇನ್ನೆಲ್ಲೂ ಕಳಿಸ್ಬೇಡ. ತೋಟದಾಗ ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ, ಎಲ್ಲೂ ಕಳಿಸ್ಬೇಡ ಅವನ್ನ, ಮನೆಗೆ ಬಿದ್ದಿರ್ಲಿ ಆಯಿತಾ? ನಾನು ಹೇಳ್ದಂಗೆ ಕೇಳು ನೀನು. ತಿರ್ಗಿ ನಾವು ಓದ್ತೀನಿ ಅಂದರೆ ಕೈಯೋಕಾಲ ಮೂರ್ತು ಮೂಲೆಗೆ ಹಾಕಿ ಹೇಳ್ತೀನಿ.
ಅದ್ದಿ ಅದ್ದಿ ಏನಪ್ಪಯ್ಯ ಊಟ ಬೇಕು ಇಚ್ಚಳ ಹೋಯಕ ನಾನು.
ಲೈ ಯಾ ಈ ಸ್ಕೂಲ್ಗೂ ಬೇಡ ಎಲ್ಲಕ್ಕೂ ಬೇಡ, ಚಿಕ್ಕ ಮುಚ್ಕೊಂಡು ನಡಿಯ ನೀವು. ನಾನು ಒಟ್ಟಾಗಿಟ್ಟಿರೋ ಮಕ್ಕಳೇ ಈ ಸ್ಕೂಲಿಂದ ಅಂದಿಲ್ಲ. ಇವಾಗ ಇವನು ಯಾವನೋ ದಾರಾಗ ಹೋಗೋನು ಬಂದ್ಬಿಟ್ಟು ನಾನು ಸ್ಕೂಲ್ಗೆ ಹೋಗ್ಬೇಕು ಸ್ಕೂಲ್ಗೆ ಹೋಗ್ಬೇಕಂತಾನೆ. ಏನು ಓದ್ಬಿಟ್ಟು ಆ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬಿಡ್ತೀಯ ನೀನು. ನಡಿಯ ನಮ್ಮ ಮನೆಯಿಂದ ಆಚೆಗೆ, ಸುಮ್ಮನೆ ತಲೆ ತಿನ್ಬೇಡ ಇಲ್ಲಿ ಬಂದು. ಇನ್ನು ಯಾರು ಅಡುಗೆ ಮಾಡಕ್ಕಿರೋದು ನಿಂಕ? ಏನು ಬಿಸಿ ಬಿಸಿ ಅಡುಗೆ ಮಾಡ್ಕೊಂಡು ನಿಂಗೆ ಕಾಯ್ಕೊಂಡವ್ರ? ನಡಿ ಆಚೆಗೆ. ಇವಂದೊಂದು ತಲೆನೋವು ನಮ್ಕ. ಹೋಗ ಅಲ್ಲೊಂದು ನಾಲ್ಕು ಮನೆಗೆ ತಿರ್ಕೊಂತೀನಿ ಹೋಗ. ಇವುದೊಂದು ನಾನು ಒಟ್ಟಾಗಿ ಹುಟ್ಟಿರೋ ಮಕ್ಕಳು ಬೀದಿ ಪಾಲಾತವ್ರಲ್ಲಪ್ಪ ಅಂತ ನಾನು ಯೋಚನೆ ನಂಕಾದ್ರೆ ಇವಂದೊಂದು ಸಾವು. ನಡಿ ಆಚೆಗೆ.
ಅಯ್ಯೋ ಲಮ್ಮ ಮುಂದೆ ಮೊದಲೇ ಯಾಕೆ ಮೊದಲನ ಅಂದನ್ಬಿಟ್ಟೆ ನಿನ್ನಗಳು ಬಿಟ್ಟೋದ ನಿಂಕ ಏನನ ಬನ್ನಿ ಹೋಗ್ಕೊಂಡು ಹೋಗ ನಿನ್ ಮತ ಮುಚ್ಚೋದ ಯಾಕೆ ಮುಂದೆ ಮೊದಲ ಅಂದನ್ಬಿಟ್ಟೆ.
ಲೇ ಸುಮ್ಮನೆ ಹೋಗ್ಬಿಡು, ನಂಗೆ ತಲೆ ಕೆಟ್ಟೋಗದೆ. ಆ ಮುಂಡಿಗೆ ಮಾತು ಬಟ್ಟಿ ಕಿಸ್ಕೊಂಡೋದು ಮುಂಡಿಗೆ ಒಬ್ಳು ಕೊಡಲ್ಲ. ಇವಾಗ ಕೊಡ್ತೀನಿ ಅಂತ ಹೇಳವಳೆ, ಒಬ್ಬೊಬ್ಳಿಗೆ ಹೋಗಿ ಗಾಚಾರ ಬಿಡಿಸ್ತೀನಿ ನೋಡು.
ಓ ಓ ಕಲ್ಲುದು ಓ ನಾಚಾಗಿ ದಡಿದ್ರ ಓ ನೀನು ಈಚೆ ಮಾಗೆ ಬದ್ದಿದ್ದಿಲ್ಲ.
ನೋಡ್ದೇನಕ್ಕ ನನ್ನ ಕತೆ ಹೆಂಗಾಗತ್ತೆ? ನಾನು ಹೊಟ್ಟೆಗುಟ್ಟಿರೋ ಮಕ್ಳು ಹೆಂಗವ್ರೆ ನೋಡಕ್ಕ ನೋಡಕ್ಕ, ಏನೇನು ಕೆಲ್ಸಕ್ಕೆ ಮಾಡ್ಕೊಂಬರ್ತಾರೆ. ಹಾಂ ಭಗವಂತ, ಮೂರು ಜನಕ್ಕೆ ಮೂರು ಜನನೂ ನಾಲ್ಕು ಮಕ್ಳೇ ಆಗೋದ್ರು ಹೋಗು. ಅವಳು ಹೋದ್ರೆ ಸಾಕು, ಅಮ್ಮ ನಾನು ಬರ್ತೀನಿ ಊರಿಗೆ ಬರ್ತೀನಿ, ಅಮ್ಮ ನಾನು ಊರಿಗೆ ಬರ್ತೀನಿ, ಅಮ್ಮ ನಾನು ಊರಿಗೆ ಬರ್ತೀನಿ. ಅದು ಬಿಟ್ಟರೆ ಬೇರೆ ರಾಗನೇ ಆಡಲ್ಲ ಅವಳು. ಏ ನಾನು ಅವತ್ತು ಹೇಳಿದ್ನಿ ನಮ್ಮ ಯಜಮಾನ್ಕಪ್ಪ, ಅವಳಿ ಜವಳಿ ಮಕ್ಳಾಗವೆ ಇವು, ಎತ್ಕೊಂಡೋಗಿ ಒಂದು ನೆಲ್ಲನ ಬಿಟ್ಬಿಟ್ಟು ಹೋಗೋ, ನಂಗೆ ಇದೊಂದೇ ಸಾಕು ಅಂತ. ಅದನ್ನ ಕೇಳಿಲ್ಲ ನನ್ನ ಮಾತು.
ಅಯ್ಯೋ ಮಕ್ಕಳನ್ನ ಬೀಳಕ್ಕಾಗ್ತದೇನೆ? ಎಂಥ ಮಾತು ಹೇಳ್ತೀಯ? ತಿರ್ಕೊಂಡು ತಿನ್ನೋರು ಬೆನ್ನು ಕಟ್ಕೊಂಡು ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ಮಕ್ಕಳನ್ನ ಸಾಕ್ತಾರೆ. ನಿಂಕೇನು ದೇವ್ರು ಕೊಟ್ಟಿಲ್ಲ, ದಂಡಿ ಕೊಟ್ಟವನು ಸುಮ್ಮನೆ ಇರು. ಎಲ್ಲ ಚೆನ್ನಾಗವಳಲ್ಲ ಬಿಡು, ಅವಳು ಪಾಡ್ಕವಳನ್ನ.
ಲೇಲಮ್ಮ ಲಕ್ಕ ಅಕ್ಕನ್ಗೆ ಆತೆ ಇನ್ನ ಮಕ್ಕಳೇ ಆದಿಲ್ಲ.
ಆ ಹೋಗಿ ಕೇಳ್ಕೊಂಬ ಹೋಗು.
ಇಸ್ಕೂಲ್ಗೆ ಹೋಗ್ತೀನಿ ನಾನು.
ರಾಮು
ಏನ್ ತಾತ?
ತಿನ್ನಪ್ಪ, ತಿನ್ಬಿಟ್ಟು ಹೋಗಪ್ಪ. ಅವಳು ಹಂಗೆ ಕಚ ಕಚ ಅಂತ ಇದ್ದಾಳೆ, ನೀನು ಬೇಜಾರು ಮಾಡ್ಕೊಂಬೇಡ. ಊಟ ತಿನ್ಬಿಟ್ಟು ಸ್ಕೂಲ್ಗೆ ಹೋಗಮ್ಮ.
ಬೇರೆ ತಾತ ನಂಗ.
ಹಾಗೆಲ್ಲ ಅನ್ಬಾರ್ದಮ್ಮ, ಊಟ ತಿನ್ಬಿಟ್ಟು ಸ್ಕೂಲ್ಗೆ ಹೋಗ್ಬೇಕು, ಇಲ್ಲಾಂದರೆ ವಿದ್ಯೆ ಅಂಟಲ್ಲ. ಹೇಳ್ ಮತ್ತೆ ಕೇಳ್ತೀಯಲ್ಲ ನೀನು, ಜಾಣ ಅಲ್ಲ ನೀನು.
ನಂಗ ಬರೋ ಊಟ.
ಅಯ್ಯೋ ನಾನು ಮುದ್ದಕ್ಕಂತ ಎಷ್ಟು ಬೇಜಾರು ಮಾಡ್ಕೊಂಬಿಟ್ಟವನಮ್ಮ. ನಾನೇ ತಿನ್ನಿಸ್ತೀನಿ, ತಿನ್ಬಿಟ್ಟು ಸ್ಕೂಲ್ಗೆ ಹೋಗಮ್ಮ. ಅಚ್ಚು ಬೈಟ್ಲಂತೂ ಕೋಪನ.
ಇಲ್ಲ ತಾಪ ಇಲ್ಲ, ನಂಗ ಅಪ್ಪ ಅಮ್ಮ ಇಲ್ಲ.
ಅಯ್ಯೋ ಹುಚ್ಚ, ನಿಂಗೆ ಅಮ್ಮನ ಅವಳಮ್ಮ, ಅಮ್ಮನ ಅವಳೇ ಸುಮ್ಮನೆ ನಿಮ್ಮ ಅಮ್ಮನು.
ಅಲ್ಲ ಅವಳೆ.
ಹ್ಞೂ ಹ್ಞೂ ಇಷ್ಟೇ ಎಷ್ಟು ತಿನ್ನಮ್ಮ.
ಚುಮಮ್ಮನ.
ನಿಮ್ಮ ಅಮ್ಮನ ಇನ್ನು ತಿಳಿದ್ರೆ ಹತ್ಕೊಂಡ್ಬಿಡ್ತಾಳೆ. ನೋಡ್ದಾ ನನ್ನ ಮಗು ಊಟ ಮಾಡ್ತೀರಾ ಸ್ಕೂಲ್ಗೆ ಹೋಗ್ಬಿಟ್ಟದೆ ಅಂತ ಹೇಳ್ತಾಳಮ್ಮ. ತಿನ್ನಮ್ಮ, ನಿನ್ನ ಮುದ್ದು ಬಂಗಾರಲ್ಲ ನೀನು, ತಿನ್ನು ತಿನ್ನು, ಎಷ್ಟು ಬೇಕೋ ಅಷ್ಟು ತಿನ್ನಮ್ಮ. ನಿನ್ಗೋಸ್ಕರ ಅಲ್ದಿರು ನಿಮ್ಮ ಅಮ್ಮನಿಗೋಸ್ಕರನಾದರೂ ತಿನ್ನು, ಆಯಿತಾ?
ಚಿಚ್ಚಿನ ನಾನು.
ತಿನ್ನು. ಮುಂದುವರಿಯುವುದು.
ಅಲ್ಲ, ಮನೆ ಪಕ್ಕದಾಗಿರೋ ಕರ್ಬೇವಿನ ಗಿಡನ ಯಾವಳ ಕೂತ್ಕೊಂಡು ಹೋಗೋಳು ನೋಡಿ ಇವಳು ಅಟ್ಟುದ್ದೋಗ. ನಾನು ಎಣ್ಸ್ಬಿಟ್ಟು ಹೋಗಿದ್ನಿ, ರೆಂಬ ರೆಂಬಕ್ಕೆ ಹತ್ತತ್ತು ಇಪ್ಪತ್ತು ಇಪ್ಪತ್ತವೆ, ಇವಾಗ ನೋಡಿದೆ ಮೂರು ಮೂರವೆ. ನಾನು ದಿನ ಸಾಯಂಕಾಲ ಹೊತ್ತು ಎಣಿಸ್ತೀನಿ ಎಷ್ಟೆಷ್ಟು ರೆಕ್ಕೆ ಅವೆ ಅಂತ. ಯಾವಾಗ ಏನು ಬಂದಿರೋದು ರೋಗ ಬರಬಾರ್ದು ಇವ್ರು ಅಟ್ಟುದ್ದೋಗ. ಯಾವಳ ಅವಳು ನನ್ನ ಕರ್ಬೇವಿನ ಸೊಪ್ಪು ಕಿತ್ಕೊಂಡೋದಳು. ನನ್ನ ಕರ್ಬೇವಿನ ಸೊಪ್ಪು ಇಲ್ಲ ಅಂತಂದ್ರೆ ಇವ್ರು ಸಾರ್ಕ್ಲೇ ಮಾಡಲ್ಲ, ಯಾವಾಗಲೂ ನಮ್ಮ ಕರ್ಬೇವಿನ ಸೊಪ್ಪೇ ಬೇಕು. ಈ ಊರಾಗ ಯಾವಳೇ ಸಾರು ಮಾಡಿದ್ಲು ನನ್ನ ಕರ್ಬೇವಿನ ಸೊಪ್ಪು ಗಿಡದ ಮೇಲೆ ಕಣ್ಣು. ಲೇ ದಂಡ, ಲೇ ಕೋದಂಡ ಬರಲಿ.
ಥೋ, ಈ ಅಮ್ಮಂದು ಒಂದು ತಲೆನೋವು ನಂಕ. ಏನಮ್ಮ ಹೇಳಮ್ಮ?
ಊರ್ಗೋತೀನಂತೆ ಹೋಗಿಲ್ಲೇನಾ?
ಇಲ್ಲ, ನಾನೇನ್ರು ಬೇಡ ಅಂತದ್ಲು. ನಾನೇನ್ರು ಬೇಡ ಅಂತ ಹೇಳಿದ ಕೆಲಸ ನಾನು ಯಾವತ್ತೂ ಮಾಡಲ್ಲ.
ಹೋಗಿ ಆ ಮೆಲ್ಲಿಗ ರಾಮನ್ನ ಎತ್ಕೊಂಬಂದ್ಬಿಡ, ಶೀಲ್ದಾಗ ಹಾಕೊಂಡು ಎತ್ಕೊಂಬ ರಾಮನ್ನ.
ವಾವ್ ಹೋಗಮ್ಮ, ನಿಂಗೇನು ಕ್ಯಾಮೆ ಇಲ್ಲ ನಮ್ಮ ವಾವ್, ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ? ಹಿಡ್ತೀನಿ ಬಿಟ್ಟು ಅಲ್ಲೆಲ್ಲ ರುಗ್ಗಚ್ಕೊಂಡು ಮುಡ್ಕೊ ಹೋಗತ್ತಾ? ರಾಮನ್ ಹೊತ್ಕೊಂಬ ರಾಮನ್ ಹೊತ್ಕೊಂಬ ಅಂತ ಹೇಳ್ತಾಳೆ. ಆ ಮಗು ಎಲ್ಲ ಓದಿ ವಿದ್ಯಾವಂತನಾಗ್ಲಿ ಹೋಗಮ್ಮ. ಏನು ನಿನ್ನ ಮನೆಗೆ ಏನು ಯಾವಾಗಲೂ ಚಾಕ್ರಿ ಮಾಡ್ಕೊಂಡೇ ಇರ್ಬೇಕಾ? ಓಹೋ, ನಿನ್ನ ಮೊಮ್ಮಕ್ಳು ಅವರೆಲ್ಲ ಕಲ್ಸೋರ್ನ
ನೋಡ್ದಂಗೆ ಸಿಗರ್ಕೊಂಡಿದ್ದೀವನು. ಹಾ, ನಮ್ಗೆ ಆ ಕರ್ಬೇವಿನ ಗಿಡ ಕಾವಲಿರು ಅಂತ ಹೇಳಿದ್ನಲ್ಲ ನಾನು, ಯಾರೋ ಒಳ ಕಿತ್ಕೊಂಡು ಹೋಗೋಳು ನೋಡ.
ಹೋಗಿ ಕಿತ್ಕೊಂಡೋದ್ರೆ ಕಿತ್ಕೊಂಡೋತ್ರ ಹೋಗಮ್ಮ ನೀನು. ಅಯ್ಯಯ್ಯ, ಕರ್ಬೇವಿನ ಸೊಪ್ಪು ಹೋಯ್ತು, ಪರ್ಕೆ ಹೋಯ್ತು, ಬದ್ನೆಕಾಯಿ ಹೋದ್ವು, ಹೋಗ್ಲು ಹೋದ್ವು, ಇದೇ ಆಗೋಯ್ತು ನಿನ್ನ ಕತೆ.
ಇವನು ಸಿಗರ್ಕೊಂಬಿಟ್ಟು ನಂಗೆ.
ಸಿಗುರ್ಕೊಂಡಿಲ್ಲ, ಬಲ್ತೋಗಿದ್ದೀನಿ. ಇರು, ನಮ್ಮ ಮಾವನ್ ಬರ್ತಾವನಿರು, ಹೇಳ್ತೀನಿ.
ಲೇ ದಂಡ, ಲೇ ಕೋದಂಡ, ಹೋಗಪ್ಪ, ಕುರಿಗಳು ಕರೆಕ್ಟಾಗಿ ಎಣ್ಸ್ಕೊಂಡು ಹೊಡ್ಕೊಂಡೋಗಿ ಮೇಯ್ಸ್ಕೊಂಬೋಗು.
ಏನ?
ತಿಂದೇನು ಊಟ?
ಹ್ಞೂ ತಿನ್ನಿ.
ಹೋಗು ಹೋಗು, ಒಳ್ಳೆ ಹುಡುಗ ನೀನು ಪಾಪ.
ಈ ಉಸಿರು ಒಳ್ಳೆ ಬಣ್ಣ ತಿರುಗ್ತದಲ್ಲ, ಅದನ್ನ ನಾನು ನಂಬೋದು, ನಿನ್ನನ್ನು ಮಾತ್ರ ನಂಬೋಕ್ಕಾಗಲ್ಲ. ಹ್ಞೂ ಅಂತ ಹೆಂಗಸು ನೀನು.
ಇಲ್ಲಿ ಹೋಗಲೇ ಹೋಗ,
ನಮ್ಮ ಮಾವನ್ ನೋಡಿದ ತಕ್ಷಣ ಇಲಿ ಇಲಿ ಆಗೋಗ್ಬಿಡ್ತೀಯ. ನಮ್ಮ ಮಾವನ್ ಇಲ್ಲ ಅಂದ್ರೆ ಹುಲಿ ಹುಲಿ ಎಗರ್ಲಾಡ್ದಂಗೆ ಎಗರ್ಲಾಡ್ತಾ ಇರ್ತೀಯ. ಹ್ಞೂ
ಇಲ್ಲಿ ಹೋಗಪ್ಪ. ಅಯ್ಯೋ ಒಳ್ಳೆ ಹುಡುಗ ಹೋಗಪ್ಪ ನೀನು. ಹ್ಞೂ
ಏ ಕೋದಂಡ, ತೊಟ್ಟಿಗೆ ನೀರು ಬಿಟ್ಟಿದ್ದೀನಿ, ಹೋಯ್ದ ತಕ್ಷಣ ಹಂಗೆ ಆಫ್ ಮಾಡಿಬಿಡಪ್ಪ, ಬರ್ತೀನಿ.
ಹೇಳ್ಮವ. ಹ್ಞೂ ಸರಿ ಮವ. ಮವ, ಈ ಅಜ್ಜಿದು ಒಂದೇ ಕಾಟ ನಂಕ.
ಏನಂತೆ?
ಏನು ಇಲ್ಲ ಶಿವಪ್ಪ, ನಾನೇನು ಹೇಳಪ್ಪ ಅವನ್ಕ.
ಮವ, ರಾಮನ್ನ ಶೀಲ್ದಾಗ ತುಂಬ್ಕೊಂಬ ಶೀಲ್ದಾಗ ತುಂಬ್ಕೊಂಬ ಅಂತ ಹೇಳ್ತಾ ಇರ್ತಾಳೆ ಈ ಅಮ್ಮನಿ ಯಾವಾಗ್ಲೂ ನಂಕ.
ಸರಿ ನೀನು ಹೋಗು, ಸರಿ ನೀನು ಹೋಗಿ, ನಾನು ಮಾತಾಡ್ಕೊತೀನಿ. ಯಾಕತ್ತೆ?
ಹಾಂ, ನಿನ್ನ ಚೀಲದಾಗ ತುಂಬಿಸ್ಬಿಟ್ಟು ರೈಲ್ವೆ ಪಟ್ಟಿ ಕೇಳ ಮೇಲೆ ಬಿಸಾಕ್ಬಿಡ್ಲಾ? ಬಿಸಾಕ್ಬಿಡ್ಲಾ ಹೆಂಗೆ ಹೇಳು?
ಇಲ್ಲಪ್ಪ, ನಾನು ಹಂಗಲ್ಲ ಹೇಳಿದ್ವ. ನಾನೊಂದು ಹೇಳಿದ್ರೆ ಅವನೊಂದು ಕೇಳಿಸ್ಕೊಂತಾನೆ, ಅವನ್ಕ ಮೊದಲೇ ಕಿವಿಗೆ ಕೇಳಿಸಲ್ಲ.
ಕಿವುಗಳು ಕೇಳಿಸ್ತವೆ, ಕಣ್ಣುಗಳು ಕಾಣಿಸ್ತವೆ. ಬಾಯಿ ಮುಚ್ಕೊಂಡಿರ್ಬೇಕು. ಮುಗೀತು ರಾಮನ ಅಧ್ಯಾಯ ನಮ್ಮ ಮನೆಗೆ. ಇನ್ನು ಅವನು ಹೊಸ ಅಧ್ಯಾಯ ಶುರು ಮಾಡೋನೆ. ಅವನಿಗೇನು ಹಿಂಸೆ ಕೊಟ್ಟಿದ್ದಿ ಅಂದರೆ ನಾನು ಏನು ಮಾಡ್ತೀನೋ ನನಗೆ ತಿಳಿದತ್ತೆ. ಆಮೇಲೆ ನಾನು ಏನಂತ ತೋರಿಸ್ತೀನಿ.
ಅಲ್ಲಪ್ಪ, ಇವಾಗ ಇಷ್ಟಿನಿಂದ ತೋರಿಸ್ತಾ ಇರೋದೇನೋ?
ಇಷ್ಟಿನಿಂದ ಒಳ್ಳೆಯವನಾಗೆ ಬುದ್ಧಿ ಕಲಿಸ್ತಾ ಇದ್ದೀನಿ ನಿಮ್ಕ. ಆಮೇಲೆ ಕೆಟ್ಟೋನು ಗೊತ್ತಲ್ಲ ಶಿವನಂದ್ರೆ ಏನು ಅಂತ. ಆಮೇಲೆ ಅದೇ ನಿಂಕ ಗ್ರಾಚಾರ. ರಾಮನ ತಂಟೆಗೆ ಹೋಗ್ಕೂಡ್ದು ಯಾರೂ ಅಷ್ಟೇ.
ಹ್ಞೂ ಸರಪ್ಪ, ಆಯ್ತು ಆಯ್ತು ಆಯ್ತಪ್ಪ ಶಿವಪ್ಪ, ಆಯ್ತು, ನೀನು ಹೇಳ್ದಂಗೆ ಆಗಲಿ ಸ್ವಾಮಿ.
ನಿಮ್ಮ ಅಕೌಂಟ್ಗೆ ಹಾಕಿದ್ದೀನಿ ಬ್ಯಾಂಕಿಗೆ ದುಡ್ಡು, ಬೇಕಾದರೆ ಹೋಗಿ ಎತ್ಕೊಂಬರ್ರಿ.
ನಾನೆಲ್ಲಿ ಹೋಗಿಲ್ಲಪ್ಪ. ಹ್ಞೂ, ನಾನೆಲ್ಲಿ ಹೋಗಿಲ್ಲ, ನೀನೇ ತಂದು ಮನೆಗೆ ಇಕ್ಬಿಡು.
ದುಡ್ಡು ಒಡವೆ ಮನೆಗಿದ್ರೆ ತೊಂದರೆ, ನಮ್ಮ ಜೀವಗಳಿಗೆ ತೊಂದರೆ. ಬ್ಯಾಂಕಿಗೆ ಭದ್ರವಾಗಿರಲಿ.
ಸರಪ್ಪ ಆಯ್ತು. ನನ್ನ ಮನೆಗೆ ಇಟ್ಕೊಂಡು ನನ್ನ ಊಟನ ತಿನ್ಕೊಂಡು ಹೆಂಗೋ ನೋಡು ಭೀಮನ್ ಭೀಮ್ ನಿಂತಂಗೆ. ಹಾಂ, ನನ್ನ ಮೇಲೆ ರೋಪಾಗ್ತಾನಲ್ಲ. ಗಂಡು ದಿಕ್ಕಿಲ್ಲ ಅಂತ ಬಾಯಿ ಮುಚ್ಕೊಂಡಿದ್ದೀನಿ, ಇಲ್ಲ ಅಂದಿದ್ರೆ ಇವನ್ ಕಿತ್ತು ಕೆಲಸ.
ಮಾವ.
ನೀನು ಹೋಗಲೇ ಹೋಗ. ಅಲ್ಲ, ಅದು ಯಾವಳು ಅವಳು ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗಿರೋಳು? ಕಿತ್ತೋದ್ ನನ್ ಸೌತಿ. ನನ್ನ ಕರ್ಬೇವಿನ ಸೊಪ್ಪು ಇಲ್ಲ ಅಂತಂದ್ರೆ ನಿಂಗೆ ಸಾರು ಗಂಟ್ಲಾಗೆ ಎಳಿಯಲೇನೆ. ಯಾವಳೆ ಅವಳು ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗಿರೋಳು? ಸಿಕ್ಕಬೇಕು ನನ್ನ ಕೈಗ, ನೋಡಂಗೆ ಸೀರೆ ಉದುರಿಸ್ಬಿಡ್ತೀನಿ. ಯಾವಳೆ ಅವಳು? ಯಾವಳು ಬರಲ್ಲ, ನಾನೇ ಹೋಗ್ತೀನಿ ತಡಿ.